ನವಲಗುಂದ ತಾಲೂಕಿನ ಅಳಗವಾಡಿ ಗ್ರಾಮದಲ್ಲಿ ಸಂಗೊಳ್ಳಿ ರಾಯಣ್ಣನ ಪುತ್ಥಳಿ ಹಾಗೂ ರೈತ ಹುತಾತ್ಮ ಬಸಪ್ಪ ಲಕ್ಕುಂಡಿ ವೀರಗಲ್ಲಿಗೆ ಮಂದ ಬುದ್ಧಿಯ ಯುವಕ ನೂರ್ವ ಭಗ್ನಗೊಳಿಸಿದ ಘಟನೆ 18 ಮಂಗಳವಾರ ರಾತ್ರಿಂದು ನಡೆದಿತ್ತು. ಆ ಘಟನೆ ಹಿನ್ನೆಲೆಯಲ್ಲಿ ಶನಿವಾರದಂದು ಗ್ರಾಮಸ್ಥರು ಸಂಗೊಳ್ಳಿ ರಾಯಣ್ಣನ ಪುತ್ಥಳಿಯನ್ನು ತಂದು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡುತ್ತಾ ಯುವಕರು ಭಂಡಾರದಿಂದ ಮಿಂದೆದ್ದು ಸಂಜೆಯ ವೇಳೆಗೆ ಮೂಲ ಸಂಗೊಳ್ಳಿ ರಾಯಣ್ಣನ ಸ್ಥಳದಲ್ಲಿ ಪ್ರತಿಷ್ಠಾಪನೆ ಮಾಡಲಾಯಿತು. ನಂತರ ಸೋಮವಾರದಂದು ವಿಧಿ ವಿಧಾನದ ಪ್ರಕಾರ ಅಭಿಷೇಕ ಹಾಗೂ ಗ್ರಾಮಸ್ಥರ ಆಶಯದಂತೆ ಅತ್ಯಂತ ವಿಜೃಂಭಣೆಯಿಂದ ನೂತನ ಸಂಗೊಳ್ಳಿ ರಾಯಣ್ಣ ಪ್ರತಿಭೆಯನ್ನು ಪುನಃ ಪ್ರತಿಷ್ಠಾಪನೆ ಮಾಡಲಾಯಿತು. ಇನ್ನು ಶಾಸಕ ಎನ್ಎಚ್ ಕೋನರೆಡ್ಡಿ ಸಂಗೊಳ್ಳಿ ರಾಯಣ್ಣನಿಗೆ ಮಾಲಾರ್ಪಣೆ ಮಾಡಿ ಗೌರವ ಸಲ್ಲಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಸಾವಿರಾರು ಯುವಕರು, ಗ್ರಾಮಸ್ಥರು, ಸಂಗೊಳ್ಳಿ ರಾಯಣ್ಣ ಅಭಿಮಾನಿಗಳು ಭಾಗಿಯಾಗಿದ್ದರು. ವರದಿ ಧರ್ಮರಾಜ್ ಹುಳೇದ, JSK Kannada news, Navalgund.
ಇಲ್ಲಿ ಪ್ರಮುಖವಾಗಿ ನನ್ನ ಪಾತ್ರ ಹೆಚ್ಚು. ನಾನು 3 ದಿವಸ ಎವ್ರಿ ಮೂಮೆಂಟ್ ತಹಸೀಲ್ದಾರ್ ಕಳಿಸಿ, SP ಕಳಿಸಿ, CPI ಕಳಿಸಿ, ಆ ಪ್ರತಿಷ್ಠಾಪನೆ ಮಾಡಲಿಕ್ಕೆ ಎಷ್ಟು ಖರ್ಚು ಬರ್ತಾ ಬೇಕಾ ನಾನೇ ಕೊಡ್ತೇನೆ. ಯಾವುದೇ ರೀತಿ ಶಾಂತ ರೀತಿಯಿಂದ ಎಲ್ಲ ಸಮಾಜಗಳನ್ನು ಕೂಡಿಸಿ ಮಾಡಬೇಕು ಅಂತ ಆದೇಶವನ್ನು ಸೂಚನೆಯನ್ನು ಕೊಡ್ತಕ್ಕಂಥ ತೀರ್ಮಾನ ಅವತ್ತು ಮಾಡಿದೆ. ನಿನ್ನೆವರೆಗೂ ಕೂಡ ಎವ್ರಿ ಟೈಮ್ ಏನ್ ಮೂವ್ಮೆಂಟ್ ನಡೀತೈತಿ ಆ ಮಾಹಿತಿಯನ್ನು ಸಂಪೂರ್ಣವಾಗಿ ಒಬ್ಬ ಶಾಸಕನಾಗಿ ಪಡೆದು ಎಲ್ಲ ಶಾಂತ ರೀತಿಯಿಂದ ಬಗೆಹರಿಸಿವಿ. ಎಲ್ಲ ಹಿರಿಯರು ಕೂಡಿ ಸರ್ವರು ಕೂಡ್ಕೊಂಡು ಒಂದಾಗ್ಯಾರ, ಮತ್ತೆ ಎಲ್ಲರೂ ಕೂಡಿ ಬಗೆಹರಿಸೋಣ ಅಂತ ಮಾತನ್ನ SP ಅವರು, ರವಿ ಕಪ್ಪತ್ ಅವರು, ಜನಾರ್ದನ್ ರವರು, ಸುಧೀರ್ ತಹಸೀಲ್ದಾರ್ ಅವರು ನನ್ನ ಮಾಹಿತಿಯನ್ನು ಕೊಟ್ಟರು. ನಾನು ನಿನ್ನೆ ಬಂದೆ, ಜಿಲ್ಲಾ ಉಸ್ತುವಾರಿ ಸಚಿವರು ಅಂತ ಸನ್ಮಾನ್ಯ ಸಂತೋಷ್ ಲಾಡ್ ಅವರ ಜೊತೆಯಲ್ಲಿ ನಾನು ಸಂಪೂರ್ಣವಾಗಿ ಸಾಯಂಕಾಲ ಮೀಟಿಂಗು ಇವತ್ತು ಏಕ ಮುಗಿಸ್ಕೊಂಬಂದು ಸೀದಾ ನಾನು 1 ಗಂಟೆಗೆ ಬರ್ತೇನೆ ಅಂತ ಹೇಳಿದ್ದೆ. 1 ಅವರ್ ಲೇಟ್ ಆಯ್ತು. ಬಂದು ಬಹಳ ಗೌರವದಿಂದ ಭಾಗವಹಿಸಿ ಆ ಸಂಗೊಳ್ಳಿ ರಾಯಣ್ಣ ಆಶೀರ್ವಾದ ನಮಗೂ ನಿಮಗೂ ಕೂಡ ಇರಬೇಕು ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತೇನೆ. ಇದ್ರ ಕೂಡ ಲಕ್ಕುಂಡಿ ಅವರ ವೀರಗಲ್ಲಿಗೆ ಇವತ್ತ ಮಾತಾಡಕತ್ತಿದ್ರು ಅಂಬ್ಲಿ ಅವರು, ಸ್ವಾಮಿಗಳು ಕೂಡ ಸಾನ್ನಿಧ್ಯ ವಹಿಸಿ. ನಾನು ಮೊನ್ನೆ ಜುಲೈ 21ರಂದು ಬಂದಾಗ ನಾವೊಂದು ತೀರ್ಮಾನ ಮಾಡಿದ್ವಿ, ಅವತ್ತೆಲ್ಲ ಹಿರಿಯರು ಕೂಡ ಚರ್ಚೆ ಮಾಡಿದ್ವಿ. ಆ ವೀರಗಲ್ಲನ್ನು ಎತ್ತರಿಸಿ ರೋಡ್ ಲೆವೆಲ್ಗಿಂತ ಮ್ಯಾಲ್ ತರಬೇಕು, ಒಳ್ಳೆ ಮಂಟಪವನ್ನು ಮಾಡಬೇಕು ಅನ್ನುವಂಥ ತೀರ್ಮಾನ ತೆಗೆದುಕೊಂಡು ಒಂದು ಸುಂದರವಾದಂಥ ಮೂರ್ತಿ ಮಾಡೋದು. ಸ್ವಲ್ಪ ಖರ್ಚಾಗಿದೆ, ಈಗ ನಾನು ನೋಡಿ ಬಂದೆ ಅಲ್ಲಿ. ಇಂಥ ಮೂರ್ತಿಗಳ ಬಗ್ಗೆ ಇದ್ದಿದ್ದಾಗ ಯಾಕೆ ಹಿಂಗ್ ಮಾಡ್ತಾರೆ ನನಗಂತೂ ಗೊತ್ತಾಗೋದಿಲ್ಲ. ನಮ್ಮ ತಂದೆ ತಾಯಿಗೆ ಎಷ್ಟು ಗೌರವ ಕೊಡ್ತೀವಿ, ಅದಕ್ಕಿಂತ ಹೆಚ್ಚು ಗೌರವ ಕೊಡ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ಕನಕದಾಸರು ಒಂದು ಮಾತು ಹೇಳ್ತಿದ್ರು, ಕುಲ ಕುಲವೆಂದು ಹೊಡೆದಾಡಬೇಡ್ರಿ, ನಾವೆಲ್ಲ ಈ ಜಗಕ್ಕೆಲ್ಲ ಒಂದು ಅನ್ನುವಂಥ ಮಾತನ್ನ ಅಂತ ಪುಣ್ಯಾತ್ಮರು ಹೇಳ್ಯಾರ ನಮಗೆ.
ನಾನಂತೂ ಸರ್ವಧರ್ಮದ ಜೊತೆ ಸಂಬಂಧವನ್ನು ಇಟ್ಕೊಂಡು ಹೋಗ. ಇವತ್ತೊಂದು ಮಾತಿದ್ರೆ ಕೇಳಿದ ನನಗೆ ಎಷ್ಟಂದ್ರೆ ಬೆಳ್ತಾ ನಿದ್ದೆ ಹತ್ತಲಿಲ್ಲ. ಹೋಗೋದು ಬೆಂಗಳೂರು ಮುಟ್ಬಿಟ್ಟೇನಿ. ಒಂದ್ ಕಡೆ ಈ ಕಡೆ ಬರ್ಲಿ ಅಂತ ನಾನು, ಸಿದ್ದರಾಮಯ್ಯ ಸಾಹೇಬ್ರು ಇಲ್ಲ, ನೀನು ಕೃಷ್ಣ ಬೈರೇಗೌಡ ಮತ್ತು ಯತೀಂದ್ರ ಅವ್ರು ಕುತ್ಕೊಂಡು ಡೆಲ್ಲಿಯಿಂದ ವಕೀಲರು ಬಂದಾರೆ, ನೀವು ಸಿಟ್ಟಿಂಗ್ ಮಾಡಲೇಬೇಕು ಅಂತಂದ್ರು. 3 ದಿವಸ ನಿರಂತರವಾಗಿ ಅವ್ರ ಜೊತೆ ಕೂತೆ. ಯಾಕೆ ಮಾತೇನಂದ್ರೆ ಕೋನರೆಡ್ಡಿ ಅವ್ರು ಲೇಟಾಗಿ ಬಂದ್ರು ಅಂತ ವಾಕ್ಯ ನಮ್ಮ ಯುವಕರ ಸ್ನೇಹಿತರಲ್ಲಿ ಬಂದ್ಬಿಡ್ತೈತಿ. ಜವಾಬ್ದಾರಿ ನನಗೆ ಬಂದ್ಮೇಲೆ ಎಲ್ಲ ಯಾವುದೇ ಸಮಾಜಕ್ಕೆ ಒಂದು ಕಿಂಚಿತ್ತು ಏನೋ ತೊಂದರೆ ಆದ್ರೆ ನನ್ನ ಜವಾಬ್ದಾರಿ ಅನ್ನೋದು ನನಗೆ ಬಹಳ ಗೊತ್ತಿದೆ. ಇವತ್ತು ನೀವು SP ಕೇಳ್ಬಿಡ್ರಿ ನೇರವಾಗಿ, ಎಷ್ಟು ಬೇಕಾಷ್ಟು ಖರ್ಚು ಮಾಡ್ಲಿ ಬೇಕಾದ್ರೆ ನಾ ಮಾಡ್ತೇನೆ, ಯಾರಿಗೂ ಕೂಡ ದ್ವೇಷ ಹುಟ್ಟಬಾರ್ದು ಅಂತ ಹೇಳಿದೆ. ಆಮೇಲೆ ಹೇಳಿದ್ರು ನನಗಿಲ್ಲ, ಇದಕ್ಕೆ ರಾಮನಗರದ ಹತ್ರ ಹೋಗಿ ಬಿಡದಿ ಹತ್ರ ಮೂರ್ತಿ ತೊಗೊಂಬರಕ್ ಹೊಂಟ್ರ ಅಂದ್ರು. ಬರ್ಲಿ ಅವ್ರು ಬೇಕಾ, ನಾ ಇಲ್ಲೇ ಬೆಂಗಳೂರಿಗೆ ಇರ್ತೇನೆ, ಏನು ಹೆಚ್ಚು ಕಡಿಮೆ ಆದ್ರೆ ನನಗೆ ಫೋನ್ ಮಾಡ್ರಿ ಅಂತ SP ಅವ್ರಿಗೆ ಹೇಳಿದಾರೆ. ಆಮೇಲೆ ನಮ್ಮ ಕಲ್ಲಪ್ಪ ಫೋನ್ ಮಾಡಿದ ನಿನ್ನೆ. ನಾ ಎಲ್ಲರ ಜೊತೆ ನಿರಂತರವಾಗಿ ಸಂಪರ್ಕ ಇಟ್ಕೋತೇನೆ.